ಉತ್ತರ ಕರ್ನಾಟಕದ ಪವಿತ್ರ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿ ಅಧ್ಯಾತ್ಮದ ಅಧ್ಯಯನ ಮಾಡಿ ವಿಶ್ವ ಕಂಡ ಶ್ರೇಷ್ಠ ಸಂತನೆಂಚುಕೊಂಡ ವಿಜಯಪುರದ ಜ್ಞಾನಾಶ್ರಮದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದು ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ವಿದ್ಯೆಯನ್ನು ನೀಡಿ ಬಡವರ ಬಾಳಿನ ಭಾಗ್ಯ ನಿಧಿಯಾದ ತುಮಕೂರಿನ ಸಿದ್ಧಗಂಗಾ ಮಠದ ಶತಾಯುಷಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಈ ಜಗದ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಗಾನಯೋಗಿ ಪಂಚಾಕ್ಷರಿ ಪಂಡಿತ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇವತ್ತಿನ ಈ ಕಲಿಯುಗದ ರಾಜಕಾರಣಿ ನನ್ನಂತ ದುಷ್ಟ ರಾಜಕಾರಣಿಯ ಬಾಯಲ್ಲಿ ಧರ್ಮದ ಶ್ಲೋಕ, ದೆವ್ವದ ಬಾಯಿಂದ ಭಗವದ್ಗೀತೆ ಬಂದಂತೆ. ಇದು ಕರಾಳ ಕಲಿಯುಗ. ಈ ಕಲಿಯುಗದಲ್ಲಿ ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅತ್ಯಾಚಾರ ಮಾಡಿ ತಲೆ ಹಿಡಿದು ತಲೆ ಕಡಿಯುವರ ಯುಗ.
ಐದು ವರ್ಷಕ್ಕೊಮ್ಮೆ ಚುನಾವಣೆ ಬರುತ್ತೆ, ಬಂದ ಮೇಲೆ ಅದರದೇ ಹವಾ ಇರುತ್ತೆ. ಈ ರಾಮಾಪುರ ಚಕ್ರವರ್ತಿ ನಾನಿರುವಾಗ ಇಲ್ಲಿ ನನ್ನದೇ ಹವಾ ಇರುತ್ತೆ. ರಾಮಾಯಣದಲ್ಲಿ ರಾವಣ ಖಳನಾಯಕ, ಮಹಾಭಾರತದಲ್ಲಿ ಆ ಶಕುನಿ ಖಳನಾಯಕ. ಆದರೆ ಈ ಕಲಿಯುಗದಲ್ಲಿ ಈ ಚಕ್ರವರ್ತಿ ಖಳನಾಯಕ. ರಾಜಕೀಯ ಜೀವನದಲ್ಲಿ ಉಂಡು ಮೆರೆದವನೇ ಜನನಾಯಕ. ಮುಂದೆ ಬರುವ ಚುನಾವಣೆಯಲ್ಲಿ ಬಹುಮತದಿಂದ ಆರಿಸಿ ಬಂದು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಏಕಚಕ್ರಾಧಿಪತಿಯಾಗಿ ಮೆರೆಯಲೇಬೇಕು. ಕಿತಾಪತಿ, ಲೇ ಕಿತಾಪತಿ,
ಮತ್ತೇನ್ ಹೇಳ್ರಿ ಕೆಲ್ಸ?
ಆ ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗಿ ಬರುತ್ತೇನೆಂದು ಹೇಳಿದ ಆ ಜನಾರ್ದನ್ ಇನ್ನೂ ಏಕೆ ಬರಲಿಲ್ಲ?
ಯಪ್ಪ ನೇರ ಓಹೋ ಈ ಕಡೆ ಬರ್ತಾ ಇದ್ದಾರೆ ನೋಡ್ರಿ. ನಮಸ್ಕಾರ ಎಂ ಎಲ್ ಎ ಸಾಹೇಬರಿಗೆ.
ಬೆಂಗಳೂರಿಗೆ ಹೋದ ಕೆಲಸ ಏನಾಯಿತು ಜನಾರ್ದನ್?
ಸಾಹೇಬ್ರೆ, ನಮ್ಮ ಕೆಲಸ ಹೊಳೆಯಲ್ಲಿ ಹುಣಸೆ ಹಣ್ಣು ತುಳಿದಂತಾಯ್ತು ಸಾಹೇಬರೇ.
ಏನು ಹೇಳ್ತಿರುವೆ ಜನಾರ್ದನ್? ನಾನು ಈ ಭಾಗದ ಎಂ ಎಲ್ ಎ, ನನ್ನ ಕೆಲಸಕ್ಕೆ ಅಡ್ಡಿ ಅದು ಯಾರಿಂದಲೂ ಸಾಧ್ಯವಿಲ್ಲ. ಈ ಚಕ್ರವರ್ತಿಯನ್ನು ಎದುರು ಹಾಕಿಕೊಳ್ಳುವ ಗಂಡಿದೆ ಗಂಡು ಇನ್ನು ಈ ಭೂಮಿಯ ಮೇಲೆ ಹುಟ್ಟಿಲ್ಲ, ಹುಟ್ಟುವೂ ಇಲ್ಲ. ಒಂದು ವೇಳೆ ಅವನು ಹುಟ್ಟಿದ್ದೇ ಆದರೆ ಅವನು ಪಾತಾಳದಲ್ಲಿ ಅಡಗಿದ್ದರೂ ಸರಿ, ಅವನ ಹೆಡೆ ಮುರಿ ಕಟ್ಟಿ ಅವನ ಚರ್ಮ ಸುಲಿದು ರಕ್ತ ಕುಡಿದು ಬಿಡುತ್ತೇನೆ. ಹೇಳೋ, ಯಾರವನು?
ಅದೇ ಸಾಹೇಬ್ರೆ, ಹತ್ತು ಹಳ್ಳಿ ಆದರ್ಶ ರೈತನೆಂದು ಮೆರೆಯುತ್ತಿರುವ.
ರಮಾನಂದ. ನಾವು ಊರ ಮುಂದಿನ ಜಾಗದಲ್ಲಿ ಫ್ಯಾಕ್ಟರಿ ಕಟ್ಟುವ ವಿಚಾರ ಅವನಿಗೆ ಹೇಗೋ ಗೊತ್ತಾಗಿದೆ. ಫ್ಯಾಕ್ಟರಿ ಕಟ್ಟುವುದರಿಂದ ಪರಿಸರ ಹಾಳಾಗುತ್ತದೆ ಎಂದು ಅದೇ ಜಾಗದಲ್ಲಿ ದೊಡ್ಡದೊಂದು ಕೆರೆ ಕಟ್ಟಿಸಬೇಕೆಂದು ಆ ರಾಮಾಪುರದ ರೈತರೆಲ್ಲರನ್ನು ಸೇರಿಸಿಕೊಂಡು ಸರ್ಕಾರಕ್ಕೆ ವರದಿ ಸಲ್ಲಿಸಿದನಂತೆ ರಮಾನಂದ.
ಆದರ್ಶ ರೈತ, ಆ ಆದರ್ಶ ರೈತನನ್ನು ಸುಮ್ಮನೆ ಬಿಟ್ಟಿದ್ದೆ ತಪ್ಪಾಯಿತು. ನನಗೆ ಸವಾಲ್ ಹಾಕುವನೇ ಆ ಬಡ ರೈತ ಕುನ್ನಿ. ನಮಗೆ ಸವಾಲ್ ಹಾಕುವುದು ಒಂದೇ, ಹುತ್ತದಲ್ಲಿ ಕೈ ಹಾಕುವುದು ಒಂದೇ. ನಾನು ಅಂದರೆ ಸರ್ಕಾರ, ಸರ್ಕಾರ ಅಂದರೆ ನಾನು. ನಮ್ಮ ಕೆಲಸಕ್ಕೆ ಗಿರಿ ಪರ್ವತಗಳೇ ಅಡ್ಡಿ ಬಂದರು ಸರಿ, ಆ ನನ್ನ ಮಗನ ಒಂದು ಗತಿ ಕಾಣಿಸಲೇಬೇಕು.
ಸಾಹೇಬ್ರೆ, ಧಣೇರ, ಸುಮ್ಮನೆ ಕೊನೆಗಿದೆ ಅಂತ ಯಾಕೋ ಆ ರಮಾನಂದನ ಕರೆಸಿ ತಿಳಿಸಿ ಹೇಳಿ ನೋಡೋಣ. ನಮ್ಮ ದಾರಿಗೆ ಬಂದರೆ ಸರಿ, ಇಲ್ಲವಂದ್ರೆ ಮುಂದಿನ ವಿಚಾರ.
ತುಂಬಾ ಒಳ್ಳೆಯ ವಿಚಾರ ಜನಾರ್ದನ್. ಆ ಆದರ್ಶ ರೈತನನ್ನು ಉಪಾಯದಿಂದ ಕರೆದುಕೊಂಡು ಬರುವ ಜವಾಬ್ದಾರಿ ನಿನ್ನದು. ಈ ನಾಟಕದ ಸೂತ್ರಧಾರ ನೀನಾಗಿ ನಮ್ಮ ಕೆಲಸ ಸಫಲವಾದರೆ ಮುಂದೆ ನಿನ್ನನ್ನು ಬೇರೆ ಕ್ಷೇತ್ರದಿಂದ ಎಂ ಎಲ್ ಎ ಮಾಡುವ ಜವಾಬ್ದಾರಿ ನನ್ನದು.
ಸಾಹೇಬ್ರೆ, ಆ ರಮಾನಂದನ ತಮ್ಮ ಈಗ ತಾನೇ ಡಾಕ್ಟರ್ ಆಗಿ ಊರಿಗೆ ಬಂದಿದ್ದಾನೆ. ಅಣ್ಣ ತಮ್ಮಂದಿರಲ್ಲಿ ವಿಷದ ಬೀಜವನ್ನು ಬಿತ್ತಿ ನಮ್ಮ ಕಾರ್ಯ ಸುಲಭವಾಗಿ ನಡೆಯುವಂತೆ ಮಾಡುವುದೇ ನನ್ನ ಕೆಲಸ.
ನಾನು ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗಿ ಬರುತ್ತೇನೆ. ಬರುವುದರೊಳಗಾಗಿ ಈ ನಮ್ಮ ಫ್ಯಾಕ್ಟರಿಯ ಶಂಕುಸ್ಥಾಪನೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಿ. ಈ ರಾಜ್ಯದ ಜನನಾಯಕನಾಗಿ ಈ ಊರಿನ ಜನ ನನ್ನ ತಾಳಕ್ಕೆ ತಕ್ಕಂತೆ ಕುಣಿಯುವಂತೆ ಮಾಡಿ ಚುನಾವಣೆಯಲ್ಲಿ ಕೋಟಿ ಕೋಟಿ ಹಣ ನೀರಿನಂತೆ ಖರ್ಚು ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಲೇಬೇಕು.
ಸಾಹೇಬ್ರೆ, ನಿಮ್ಮ ಬಲಗೈ ಬಂಟ ಈ ಜನಾರ್ದನ ಇರಬೇಕಾದ್ರೆ ನೀವು ಮರಳಿ ಮನೆಗೆ ಬರುವುದರೊಳಗಾಗಿ ಆ ಕೆಲಸ ಮಾಡಿ ಮುಗಿಸುತ್ತೇನೆ. ನೀವೇನು ಚಿಂತೆ ಮಾಡಬೇಡಿ, ನೀವು ಆರಾಮಾಗಿ ಪ್ರವಾಸ ಮಾಡಿ ಬನ್ನಿ.
ಆಯ್ತು ಜನಾರ್ದನ್, ನೀನಿರುವಾಗ ನನಗೇಕೆ ಚಿಂತೆ? ಹಾ, ನಾನೇನು ಹೊರಡಬೇಕು. ಕಿತಾಪತಿ, ಕಾರಿನ ವ್ಯವಸ್ಥೆ ಮಾಡಿದೆಯೋ ಇಲ್ಲೋ?
ಈ ಕಲಿಯುಗದಲ್ಲಿ ಕುಬೇರನಾಗಬೇಕಾದರೆ ನ್ಯಾಯ, ನೀತಿ, ಧರ್ಮ ಎಂದು ನಡೆದುಕೊಂಡರೆ ತುತ್ತು ಅನ್ನಕ್ಕೂ ಗತಿ ಇಲ್ಲದೆ ಭಿಕ್ಷೆ ಬೇಡಬೇಕಾಗುತ್ತದೆ. ರಮಾನಂದ ಹಾಗೂ ಚಕ್ರವರ್ತಿ ಒಪ್ಪಿಸಿ ಕೋಟಿ ಕೋಟಿ ಹಣ ಎಲ್ಲ ಬಹುದಿನಗಳ ಆಸೆಯಂತೆ ರಮಾನಂದನ ಹೆಂಡತಿ ಜಾನಕಿ. ಏನು ಅವಳ ಸೌಂದರ್ಯ! ನಡೆದರೆ ನವಿಲಿನಂತೆ, ಮಾತನಾಡಿದರೆ ಕೋಗಿಲೆಯ ಕಂಠದಂತೆ. ಅವಳನ್ನು ಸೃಷ್ಟಿಸಿದ ಬ್ರಹ್ಮನಿಂದಲೂ ವರ್ಣಿಸಲು ಸಾಧ್ಯವಿಲ್ಲ. ಜಾನಕಿ, ನಿನ್ನನ್ನು ಅನುಭವಿಸದೆ ಬಿಡುವುದಿಲ್ಲ. झुकता है मगर झुकाने वाला चाहिए।